ಯಾರ್ಲಿ ಐಕಿ ಮಸ್ತ್ ಆಗ್ಯದಳ.
ಹೌದಲ್ಲಿ, ಒಂದ್ ಕೈ ನೋಡಿ ನೋಡಿ ಮನಗಂಡದಾಳ.
ಏನೋ ಗೊತ್ತಾಗೋಲ್ ಚಿನ್ನ, ನೀನ್ ನೋಡಿದ ತಕ್ಷಣ ಲವ್ ಆಗ್ಬಿಡ್ತ್ರಿ. I love you ಚಿನ್ನ.
ಮನ್ಯಾಗ ಹೆಂಗೈತಿ? ನಿಮ್ ಮನ್ಯಾಗ ಅಕ್ಕ ತಂಗ್ಯಾರು ಅದಾರ ಇಲ್ಲಿ ನಿನಗ? ಇದೊಮ್ಮೆ ನನ್ ಕಣ್ಣಿ ಬಿದ್ದಿ, ಇದೊಮ್ಮೆ ಮೇಲೆ ನನ್ ಕಣ್ಣಿ ಬಿದ್ದಿ ತಿಳ್ಕೊ, ನಮ್ಮ ಅಣ್ಣವ್ರಿಗೆ ಹೇಳ್ಬೇಕಾಕತ್ ನಾವ್.
ಯಾಕ್ರಿ ಇಷ್ಟಕ್ಕೆ ಸಿಟ್ಟಾಗೋದೇನ? ಇಷ್ಟ ಇದೀನಂದ್ರ ಇಷ್ಟ ಅನ್ಬೇಕ, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕ. ಅದು ಬಿಟ್ಟು ಮನ್ಯಾಗ ಹೇಳ್ತೀನಂದ್ರ ಹೆಂಗ್ರಿ?
ನಂಗ ಇಷ್ಟ ಇಲ್ರಿ, ಇನ್ನೊಮ್ಮೆ ಹಿಂಗ್ ಮಾಡಕ್ ಹೋಗ್ಬ್ಯಾಡ್ರಿ.
ಆಯ್ತು, ಹೋಗ್ಬರ್ರಿ.
ಏನಾಗ್ಯ ಮುಂದ್ ಮುಂಜಾನೆ ಮಂಗಳಾರತಿ
ನೋಡ್ರಿ, ಒಂದೇ ದಿನದಾಗ ಏನೂ ಆಗುದಿಲ್ಲ, ಆದ್ರ ಒಂದ್ ದಿನ ಇಲ್ದ ಒಂದ್ ದಿನ ಆ ಹಕ್ಕಿ ಆರ್ಸೆ ಆರಸ್ತೀನಿ.
ಆರಿಸ್ತೇವೆ, ನೀನ ಆರ್ತೇನೆ. ಕಾಲೇಜ್ ಟೈಮ್ ಆಗೈತೆ, ಹೋಗು.
ಇವಾಗ್ಲೇ ನೋಡಿದ್ ಹುಡುಗ ನಮ್ ಕಾಲೇಜ್ ಹತ್ರ ಯಾಕೆ ಬಂದಾನ?
ರೀ,
ಹೇಳ್ರಿ.
ಸ್ವಲ್ಪ ನಿಂತ್ಕೊಳ್ರಿ. ಕಾಲೇಜ್ದಾಗ ಬಿ ಎ ಕ್ಲಾಸ್ ರೂಮ್ ಎಲ್ಲಿ ಐತ್ರಿ?
ಹಿಂಗ್ ಹೋಗಿ ಹಿಂಗ್ ತಿರ್ಗೋರಿ, ಅಲ್ಲೇ ಐತ್ ನೋಡ್ರಿ ಬಿ ಎ ಕ್ಲಾಸ್ ರೂಮ್.
ಓ ಹೌದಾ, thanks ರೀ.
ನಮ್ ಕಾಲೇಜ್ನಾಗ ಬಿ ಎ ಕ್ಲಾಸ್ ರೂಮ್ ಕೇಳತ್ತಿರಲ್ಲ, ಯಾಕ?
ನಮ್ದು ನಿನ್ನೆ ಇಲ್ಲೇ ಅಡ್ಮಿಷನ್ ಆಗೈತ್ರಿ.
ಹೌದಾ? ನಿಮ್ ಊರ್ ಯಾವೂರಿ?
ನಮ್ಮೂರ ಬದಾಮಿ ರೀ.
ಅಂದಂಗ ಬದಾಮಿ ಒಳಗ ರಗಡ ಚಲೋ ಕಾಲೇಜ್ ಇದಾವಲ್ರಿ?
ನಮ್ಮ ಅಪ್ಪಾರ ಪ್ರೈವೇಟ್ ಕಂಪ್ನ್ಯಾಗ ಕೆಲಸ ಮಾಡ್ತಾರ್ರಿ. ಇದೇ ಊರಿಗೆ ಅವ್ರದ್ದು ಟ್ರಾನ್ಸ್ಫರ್ ಆತ್ರಿ. ಅದಕ್ಕ ನಾ ಇಲ್ಲೇ ಅಡ್ಮಿಷನ್ ಮಾಡೀನ್ರಿ. ಅಂದಂಗ ನೀವು ನನ್ನ ಬಗ್ಗೆ ಕೇಳತ್ತಿರಲ್ಲ, ಯಾಕ?
ಹಂಗೇನಿಲ್ಲ, ಸುಮ್ನೆ ಕೇಳ್ದೆ.
ನಿಮ್ಮೂರ್ ಯಾವ್ರಿ?
ನಮ್ದೂರ ಇದರಿ.
ಏಯ್, ಯಾಕೆ ನೀವು ಇಲ್ಲ ಯಾಕೆ ನಿಂತೀರಿ? ಏನ್ ಲವ್ ಗಿವ್ ಮಾಡತ್ತೀರೇನ?
ಇಲ್ರಿ ಸರ, ಇವ್ರ ಹೊಸದಾಗಿ ಅಡ್ಮಿಷನ್ ಮಾಡ್ಸಾರಂತ್ರಿ, ಕ್ಲಾಸ್ ರೂಮ್ ಕೇಳತ್ತಿದ್ರಿ, ಅದಕ್ಕೋಸ್ಕರ ಹೇಳತ್ತೀನಿ ಅಷ್ಟೇ ರೀ.
ಹೌದಾ, ಕ್ಲಾಸ್ ರೂಮ್ ಹೋಗ್ರಿ. ಹಾ, ಗೋ ಗೋ.
ಓಕೆ, ಬಾಯ್ ರೀ.
ಲೇ ಗಂಗಾ, ಬಾರೆ.
ಹೇಳಪ್ಪ.
ಹೇಳಪ್ಪ.
ನಾಳೆಗೆ ಯಾಟ ಹೊಲಕ್ಕೆ ಹೋಗೋಣವ, ಗೊಬ್ಬರ ಹೋಗೋದೈತಿ. ಏಟ್ ಜೋಡಿ ಆದ ನನಗೆ ಎಷ್ಟೋ ಅನುಕೂಲ ಆಕತ್ವ. ನಾಳೆ ನಿನ್ನ ಕಾಲೇಜ್ ಬಿಡುವ.
ಅಪ್ಪ, ನಾ ಕಾಲೇಜ್ ಬಿಡುದ? ಮೊದ್ಲ ಟೀಚರ್ ಬಂದಾರ, ಎಷ್ಟ ಕ್ಲಾಸ್ ತಗೋತಿರ್ತಾರ, ನನಗ್ರ ಆಗಂಗಿಲ್ಲಪ್ಪ. ಇನ್ನ ಒಂದ್ ಆ ತಗೊಂಡ ಹೋಗು ಹಾಕಿ ಬಾರಪ್ಪ ಗೊಬ್ರ.
ಮೊದಲ ಕಾಲೇಜ್ ಬಿಡಂದ್ರ ಜುಕ್ಕು ಹೊತ್ತು ಬಿಡ್ತಿದ್ದೇವ, ಈಗ ಯಾಕೆ ಹಿಂಗ್ ಮಾಡಕತ್ತಿ?
ಅಪ್ಪ, ಅದ ಏನ ನಿಂಗೆ ಅರ್ಥ ಆಗಂಗಿಲ್ಲ. ಎಷ್ಟ ಕ್ಲಾಸ್ ತಗೋದಾರ ಟೀಚರ್ ಬಾಳ ಸ್ಟ್ರಿಕ್ ಅದಾರ ಅವ್ರು, ಅದಕ್ಕ ಬಿಡಕ್ ಆಗಂಗಿಲ್ಲ.
ಹಿಂಗವ ಆತಲ್ವೇ, ನೀ ನಾಷ್ಟ ಮಾಡುವಾಗ ಹಂಗ.
ಆಯ್ತಲ್ಲಪ್ಪ.
ಹಾ, ಈ ಕಾಲೇಜ್ ಹುಡುಗರು ಒಂದ್ ಹಂಗ ಒಂದ್ ಹಿಂಗ, ಏನ್ ಮಾಡೋದು? ಏನು ಮಾಡಕ್ ಬರಲ್ಲ, ನಮ್ದು ಹೆಂಗ್ ಬರ್ತದ ಹಂಗ ಹೋಗುದ.
ಯಾರ್ಲೇ ಸಿಬಿಐ ನನ್ ಮಗ? ಈ ಕಾಲೇಜ್ದಾಗ ನಾನ ಟಾಪ್ ಅಂದ್ರೆ ಇವ್ನ್ ನನಕಿನ ಟಾಪ್ ಅದಾನಲ್ಲಿ, ಕರೀಲಿ ಅವನು.
ದೋಸ್ತ ಬಾಯ್ಲೆ.
ಬಾರೋ ದೋಸ್ತ ಕುಂದ್ರ. ಏನ್ ಹೊಸ ಅಡ್ಮಿಷನ್ ಏನ?
ಹೌದು ಬ್ರೋ.
ಏನೋ ದೋಸ್ತ, ಈ ಕಾಲೇಜಿನ ನಾಯಿಗೆ ಟಾಪರ್ ಅಂಕಿ ಟಾಪ್ ಅದಿಲ್ಲ ನೀನು.
ನನಗ್ ನೀ ಬಾಳ್ ಲೈಕ್ ಆದಿ, ಇನ್ ಮ್ಯಾಗಿಂದ ನಾವ್ ಫ್ರೆಂಡ್ ಆಗಿರೋಣ.
ಆಯ್ತು ಬ್ರೋ.
ಬ್ರೋ ಅನ್ನಕೋಬಿಡು ಇನ್ ಮೈಂತ ದೋಸ್ತರ ಎಲ್ಲ.
ದೋಸ್ತ, ನಾ ಬರ್ತೇನೆ.
ಹಾ ಓಕೆ ದೋಸ್ತ.
ಹಾಯ್ ರೀ.
ಹಾಯ್ ರೀ, ಬರ್ರಿ ಇಲ್ಲೇ ಕುಂಡ್ರಿ. ನಾವು
ನಿನ್ನೆ ನಮ್ಮಿಬ್ಬರು ನೋಡು ಅಷ್ಟೆಲ್ಲ ಮಾತುಕತೆ ಆತ, ನಿಮ್ಮ ಹೆಸರು ಏನಂತ ಹೇಳಿಲ್ಲಲ್ರಿ?
ಹೌದಲ್ಲ, ನನ್ನ ಹೆಸರು ಗಂಗಾ ಅಂತ, ನಿಮ್ಮ ಹೆಸರು?
ನನ್ನ ಹೆಸರು ವಿನಯ್ ರೀ. ಫ್ರೆಂಡ್ಸ್ ರೀ.
ಓಕೆ ಬಾಯ್ ರೀ, ನನ್ನ ಕ್ಲಾಸಿಗೆ ಟೈಮ್ ಐತ್ರಿ, ಬರ್ತೀನಿ.
ಒಂದ ನಿಮಿಷ, ನೀನ್ ಟಕ್ಕರ್ ಕೊಡೋನು.
ಏ ಬಾರೋ ದೋಸ್ತ, ಕಾಲೇಜ್ ಮುಗ್ಯಾನ ಮನಿಗೆ ಹೊಂಟಿಲ್ಲ, ಬಾ ಇಲ್ಲಿ ಒಂದ್ ಕಪ್ ಚಾ ಕುಡ್ಕೊಂಡ್ ಬರೋಣ.
ಆಯ್ತು ನಡಿ ದೋಸ್ತ, ಹೋಗೋಣ.
ಹಾ ಒಂದ್ ಮೂರ ಸ್ಪೆಷಲ್ ಚಾ ಕೊಡೋಣ. ಮತ್ ಮಚ್ಚ ಏನ್ರ ಕಾಲೇಜ್ದಾಗ ಸಮಾಚಾರ?
ಏನಿಲ್ಲ ದೋಸ್ತ್.
ಮತ್ತೇನ ದಮ್ಗಿ ಹೊಡಿತಿ ಏನ?
ಏ ಅಂತ ಚಟ ಎಲ್ಲ ದೋಸ್ತ ನಂದು.
ಲೇ ಸಿವ್ಯಾ, ಹೋಗಿ ದಮ್ಮರ್ ತೊಂಬರೋಗ್ಲೆ.
ಏನ್ ಬ್ಯಾಡ್ ಬಿಡ್ಲಿ.
ಎಷ್ಟಾಯ್ತನ? ಮೂವತ್ತು ರೂಪಾಯಿ.
ಇಲ್ಲ ಮಚ್ಚ.
ಇದೇನಾ?
ಸರಿ ಮತ್ತೆ ಆಯ್ತು, ಟೈಮ್ ಆತ್ ನನಗ, ನಾಳೆ ಕಾಲೇಜ್ನಾಗ ಸಿಗೋಣ.
ಆಯ್ತು, ಹುಷಾರ್ ಹೋಗ್ ದೋಸ್ತ.
ಹಾ ದೋಸ್ತ, ಹೋಗಿ ಬರ್ತೀನಿ.
ಸಾಕು ಬೇಕಾತ್ ನೋಡ್ರಿ. ಏನು ಹೊಲ್ದಾಗ ದಗದ ಮಾಡಿ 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 ರಗಡ ಆಳುಗಳು ಒಂದು ಹಂಗ ಮಾಡ್ತಾವ. ಏನು ಗಂಗವ್ವ, ಗಂಗವ್ವ, ಬೇ ಗಂಗಾ
ಹಾಪ
ಬಾರವ್ವ.
ಹೇಳಪ್ಪ.
ದನ ಆಗೈತೆ ಬೇ, ಒಂದ್ ಕಪ್ ಚಾ ಮಾಡ್ಕೊಂಬಾರವ. ಗೊಬ್ಬರ ಹೋಗೋದು ಹೋಗೋದು ರಗಡ ಆಗೈತವ, ಜಲ್ದಿ ಮಾಡ್ಕೊಂಬಾರ್ದೆ.
ಆಯ್ತಪ್ಪ, ಕುಂದ್ರ. ಆಯ್ತಪ್ಪ, ಮಾಡ್ಕೊಂಬರ್ತೀನಿ ಕುಂದ್ರು. ಹಾಪ ತಪ್ಪ. ಬರೇ ಹೊಲ್ದಾಗ ಎಟ್ಟ ದುಡಿತಿಪ್ಪ, ಕುಡಿ ಚಾ.
ದುಡಿಯಬೇಕಲ್ಲವ ಮತ್ತೆ.
ಒಂದ್ ದಿನ ರೆಸ್ಟ್ ಮಾಡುತ್ತ ಬಾ.
ಯವ್ವ, ನಿಂದ ನನಗೆ ಚಿಂತೆ ಹೆಂಗ ಯವ್ವ?
ಇಲ್ಲ, ನಂದೇನು ಚಿಂತೆ ಮಾಡ್ಬೇಡ, ಸಾಲಿ ಕಲ್ತ್ ನೌಕರಿ ಇಡ್ತೀನಿ. ಕುಡಿ ಚಾ
ಅದ್ ಯಾವ ದೇವ್ರು ದೇವ್ರ ದೇವ್ರಿಗೆ ಬಿಟ್ಟಿದ್ದವ.
ಕುಡಿ ಚಾ.
ಕಮ್ಗ ನೌಕರಿ ವಾದ ಅಂದ್ರೆ ನನ್ನ ಕನಸು ನನ್ಸಾಕತ್ವಿ. ಹಾ, ಹೆಂಗ್ ನೋಡ್ಯವ, ಎಲ್ಲ ನಿನ್ನ ಕುಡೀತಿ.
ಆಯ್ತಳಪ್ಪ, ನಿನ್ ಕನಸು ನನಸ್ ಮಾಡ್ತೀನಿ ನಾನು.
ಕುಡಿಬೇ ಚಾ. ಏನ್ ವಿಚಾರ ಮಾಡಕತ್ತವ?
ಏ, ಏನಿಲ್ಲಪ್ಪ, ಅದು ಕಾಲೇಜ್ನಾಗ ಏನ್ರ ಹೇಳ್ತಾರಲ್ಲ, ಅದ ವಿಚಾರ ಮಾಡತ್ತೆ.
ಮತ್ ಏನಾರ ಐತನೋ ಮತ್ತೆ ಕೊಡುದು ರೊಕ್ಕ ಪಕ್ಕ ಇದ್ರೆ ಹೇಳ ನೋಡಿ.
ಹೇ ಇಲ್ಲಪ್ಪ, ಹೇ ಏನೂ ಇಲ್ಲಪ್ಪ.
ಹಾ, ನಾ ಕುಡ್ದು ನಾ ಕುಡಿಯಾಕ ಕುಡಿನಿ.
ಕುಡ್ದಿಲ್ಲಪ್ಪ ನೀ? ಆಯ್ತಪ್ಪ, ನಾ ಆಮೇಲೆ ಕುಡಿತಾನಪ್ಪ.
ಯವ್ವ, ನಾನು ಇದ್ರಿ ಕುಡಿನಿ.
ಆಯ್ತು ಕೊಡಪ್ಪ.
ತಗೋ ಬಾ ಬೇಗ.
ಹೇಳಪ್ಪ.
ನಾನ್ ಬಟ್ ಗೌಡ್ರ ಮನೆಗೆ ಕೆಲಸ ಐತೆ, ಹೌದು ಲೇಟ್ ಆಗೈತೆ, ನೀವು ಊಟ ಮಾಡಿ ಮಕ್ಕೋಯವ.
ಹಾಪ ಹಾಪ, ಆದಷ್ಟು ಜಲ್ದಿ ಬಾಪ್ಪ.
ಹಾ ಹಾ ಬರ್ತೇನೆ ಬೇ.
ಆಯ್ತಪ್ಪ.
ಹಾ ಬರ್ಲಿವ ಅಂದ್ರೆ.
ಹಾಪ.
ಹಾ.
ನಿನ್ನೆ ನಮ್ಮಿಬ್ಬರು ನೋಡು ಅಷ್ಟೆಲ್ಲ ಮಾತುಕತೆ ಆತ, ನಿಮ್ಮ ಹೆಸರು ಏನಂತ ಹೇಳಿಲ್ಲಲ್ರಿ?
ಹೌದಲ್ಲ, ನನ್ನ ಹೆಸರು ಗಂಗಾ ಅಂತ. ನಿಮ್ಮ ಹೆಸರು?
ನನ್ನ ಹೆಸರು ವಿನಯ್ ರೀ. ಫ್ರೆಂಡ್ಸ್ ರೀ? ಹಾಯ್ ರೀ.
ಹಾಯ್ ರೀ.
ನಾ ಕಾಲೇಜಿಗೆ ಹೊಂಟ್ರೇನ?
ಹೌದ್ರಿ, ನೀವು ಬರಂಗಿಲ್ಲೇನ್ರಿ ಕಾಲೇಜ್ಕ?
ಬಿಡ್ರಿ, ಡೈಲಿ ಕಾಲೇಜ್ಗೆ ಹೋಗುದು ಇದ್ದೇ ಇರ್ತತಿ. ನೀವು ಫ್ರೆಂಡ್ ಅವಾಗಿಂದ ಎಲ್ಲಿ ಹೊರಗಡೆ ಹೋಗಿಲ್ಲ, ಹೊರಗೆ ಹೋಗಿ ಬರ್ರಿ.
ಆಯ್ತಾಳ್ರಿ ಹಂಗಾರೆ, ಬರ್ರಿ ಹೋಗುನು.
ಏನ್ ತಗೋತೀರಿ?
ಐಸ್ ಕ್ರೀಮ್ ಬೇಕ್ರಿ, ನೀವೇನ್ ತಗೋತೀರಿ?
ನೀವೇನ್ ತಗೋತೀರಿ ಅದ ತಗೋ.
ಹೌದ್ರಿ? ಹಾ ಹಾ ಏನ್ ಹೇಳ್ರಿ?
ಅದು ಅದು ನಿಮ್ಮನ್ನ ಫಸ್ಟ್ ಟೈಮ್ ನೋಡಿದ ಮೇಲೆ ನಿಮ್ಮ ಮೇಲೆ ಪ್ರೀತಿ ಆಯ್ತು. I love you ರೀ. ಈಗ ನೀವಂದ್ರ ಭಾಳ ಇಷ್ಟ ರೀ. ರೀ ರೀ ನಿಂತ್ಕೊಳ್ರಿ. ರೀ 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 ರೀ.
ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ ರೀ, ಬರ್ರಿ ಸರ್. ಏನಾಗ್ಬೇಕಿತ್ರಿ?
ನಾ ಶಿವರ ಅಪ್ಪ ರೀ. ಕಾಲೇಜಿಗೆ ಬರ್ತಾನಿಲ್ರಿ
ಇವ್ರ ಶಿವ ಬರ್ತಾನ್ರಲ್ಲ ಡೈಲಿ.
ಸರ್? ಪಾಠಾರ ಹೇಳ್ತಿರಲ್ರಿ ಇವಂಗ.
ಯಾಕ್ರಿ?
ಬ್ಯಾಂಕ್ನ್ಯಾಗ ಇವ್ ಒಂದ್ ಫಾರ್ಮ್ ತುಂಬಾಕ್ ಬರ್ಲಿಲ್ರಿ ಇವಂಗ. ಅದಕ್ಕ ಇವನ್ ಬೆನ್ನ ಹತ್ತಿ ಬಂದಿನ್ರಿ ಸರ. ಏನ್ ಮಾಡ್ತಾನಂತ ಕೇಳಾಕ್ ಬಂದೇನ್ರಿ ಸರ.
ಯಜಮಾನ್ರ, ನಾವು ಕಲ್ಸುವಂಗ ಕಲಿಸ್ತೀವ್ರಿ. ನಾವು ಕಲೀಲಿಲ್ಲ ಅಂದ್ರ ನಾವ್ ಏನ್ ಮಾಡಾಕತ್ರಿ?
ಸರ, ಈಗ ನಾವ್ ಕಾಲೇಜ್ ಕಳಿಸ್ತೀವ್ರಿ, ಫೀ ಕಟ್ಲಿಕ್ಕ ಅಂದ್ರೆ ಏನ್ ಮಾಡೋರು?
ಹಂಗಂದ್ರ ನೀವು ಪ್ರಿನ್ಸಿಪಾಲ್ ಸರ್ ಭೇಟಿಯಾಗಿ ಹೋಗ್ರಿ.
ಹಂಗ ಮಾಡ್ಬೇಡ್ರಿ ಸರ, ಕೈ ಮುಗಿತೀವ್ರಿ.
ನೀವು ಹೋಗ್ರಿ, ಅವನ ಬಗ್ಗೆ ನಾ ಎಲ್ಲಾ ವಿಚಾರ ಮಾಡ್ತೀನಂತ. ಹಾ,
ಆತ್, ಹಾ, ಬಾ ಬಾ. ನಿನ್ ಸಂಬಂಧ ಹೋಗುವಾರಿಗೆ ಬರುವಾರಿಗೆ ಕೈಕಾಲು ಬೀಳುದಾಗೈತಿ.
ಏನೇನ್ ಮಾತಾಡ್ತಾನೋ ಮರ ಇವ.
ಓಯ್ hi,
ಎಲ್ಲಿಯೋ ನಮ್ಮ ಹುಡುಗಿ ಕರ್ದಂಗ ಆಯ್ತಲ್ಲ.
I love you Vinay, I love you Vinay.
ನಿನ್ನೆ ನೋಡಿದ್ರ ಹಂಗ ಹೇಳಾರವಾದ್ರಿ, ಇವತ್ ನೋಡ್ರಿ ತಬ್ಕೊಂಡ್ I love you ಅಂತ ಹೇಳತ್ರಿ. ನನಗ ನಂಬಕ್ ಆಗೋಲ್ದ್ರಿ.
ನಿನ್ನೆ ನೀವು ಕೊಟ್ಟಿದ್ದ ಕ್ವಶನ್ ಪೇಪರ್ಕ ಆನ್ಸರ್ ಮಾಡಕ್ ಆಗ್ಲಿಲ್ರಿ. ಇವತ್ ರಾತ್ರಿ ಎಲ್ಲ ಯೋಚನೆ ಮಾಡಿ ಹೇಳತ್ತೀನ್ರಿ. ಲವ್ you ಅಂತ್ರಿ.
ಹಲೋಪ್ಪ, ಅರ್ಜೆಂಟಾ? ಹಾ ಬನ್ನಿ. ನಮ್ಮಪ್ಪ ಅರ್ಜೆಂಟ್ ಫೋನ್ ಮಾಡತ್ತಾನ, ನಾ ಮನೆ ಹೋಗ್ತೀನಿ, ನನ್ ಕೆಲಸ ಐತಿ, ಬಾಯ್.
ಆಯ್ತು ಬಾಯ್.
ಏ ಗಂಗಾ,
ನಿಂಗ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಂಗಿಲ್ಲ.
ನನಗ ಅರ್ಥ ಮಾಡ್ಕೊ ಅನ್ನಕ್ ನೀ ಯಾವಾಕಿ? ನಿನಗ್ ನೆನಪೈತಿ ಏನ? ಮೊನ್ನೆ ನನ್ ಪ್ರೀತಿ ಬಗ್ಗೆ ಹೇಳಿದ್ರ ನನ್ನ ಧಿಕ್ಕರಿಸಿದೆ. ಇವತ್ತ ಆ ವಿ- ವಿಜ್ಞಾನ ಕೂಡ ಚಕ್ಕಂದಾಡಕತ್ತಿಲ್ಲ. ಮೊನ್ನಿ ನೀನು ನನ್ಗೊಂದು ಮಾತು ಹೇಳಿದ್ ನೆನಪೈತಿ ಏನ? ಅವತ್ತ ನಾ ನಿನ್ ತರಬಿದಾಗ ನಿಮ್ ಮನ್ಯಾಗ ಹೇಳ್ತನಂದಿದ್ದೆ. ಇವತ್ ನಾ ನಿಮ್ ಮನ್ಯಾಗ ಹೇಳಿ
ದಯವಿಟ್ಟು ನಾವು ಈ ವಿಷಯ ನಮ್ಮ ಮನ್ಯಾಗ ಹೇಳ್ಬೇಡ, ಕೈ ಮುಗಿತೀನಿ.
ಇಷ್ಟಪಟ್ರೆ ಹೆಂಗ್ ಚಿನ್ನ? ನೀನು ಆ ವಿನ್ಯ ಆಡಿರೋ ಚಕ್ಕಂದದ ಫೋಟೋ ವಿಡಿಯೋ ನನ್ನ ಹತ್ರ ಅದಾವ ನೋಡಿದ್ದೆ.
ಪ್ಲೀಸ್ ನಾಗು, ನಿನ್ ಕೈ ಮುಗಿತಾನ, ಇದೆಲ್ಲ ವಿಷಯ ನಮ್ಮ ಅಪ್ಪನ ಮುಂದೆ ಹೇಳಕೋಬೇಡ. ನಮ್ಮ ಅಪ್ಪ ನನ್ ಮೇಲೆ ಬಾಳ ಜೀವ ಅದಾನ. ಈ ವಿಷಯ ಏನಾದ್ರು ಅವ್ನ್ ಗೊತ್ತಾದ್ರ ಅವ್ನ್ ಜೀವ ಸಹಿತ ಉಳಂಗಿಲ್ಲ. ಪ್ಲೀಸ್ ನಾಗು, ನಿನ್ ಕೈ ಮುಗಿದ್ ಕೇಳ್ಕೊತ್ ನಾವು ಅಷ್ಟೇ ಹೇಳಕ್ ಹೋಗ್ಬೇಡ.
ಆಯ್ತು, ಈ ವಿಷಯ ಮುಚ್ಚಿಡೋದ್ರಿಂದ ನನ್ಗೇನ್ ಲಾಭ ಐತಿ?
ನಾಗು, ನಾವ್ ಮೊದ್ಲ ಬಡ್ರ, ಕೊಡಾಕ್ ನಮ್ ತಲಿ ಏನೈತಿ?
ಯಾಕಿಲ್ ಗಂಗಾ, ಐತಿ. ಮಸ್ತಾಗಿ ತುಂಬಿಕೊಂಡಿರುವ ಈ ನಿನ್ನ ಸೌಂದರ್ಯ ಇಲ್ವಾ?
ಅಂದ್ರ ಏನ್ ಹೇಳತ್ತೀನಿ?
ಇವತ್ ರಾತ್ರಿ ಒಂದಿನ ನೀ ನಂಗ ಸ್ವಂತ ಆಗ್ಬೇಕ್ ಗಂಗಾ.
ನಿನ್ನ ಕಡೆ ಬರುಕಿತ್ತ ಮೇಲ ಕೆರಿಗೋಬಂಗೆ ಬಿದ್ದ ಸಾಯಿದನ ಮೇಲ.
ಹೋಗ್ ಗಂಗಾ ಹೋಗ, ಇನ್ ಮೇಲಿಂದ ನೀನು ಬದುಕ್ಲೂಬಾರ್ದು ಸಾಯ್ಲೂಬಾರ್ದು. ಇನ್ ಮ್ಯಾಗಿಂದ ನನ್ ಟೈಮ್ ಸ್ಟಾರ್ಟ್.
ಏನೋ ದೋಸ್ತ ಎಲ್ಲಿ ಕೂತಿಯಲ್ಲ?
ಏನಿಲ್ಲ ಬಾ ದೋಸ್ತ, ಹಂಗ ಕುಂತಾನಿ, ಕುಂತ್ಕೋ ಬಾ.
ಏನೋ ದೋಸ್ತ ನಿಂದು ಹಂಗಂದು ಕಾಲೇಜ್ ತುಂಬಾ ಸುದ್ದಿ.
ಹೌದು ದೋಸ್ತ, ನಾನು ಆ ಗಂಗಾನ ಲವ್ ಮಾಡಾತನಿ.
ಏನೋ ದೋಸ್ತ ಹಂಗನ್ ಬಿಟ್ಟು ಯಾರೋ ಸಿಲಿ ಪ್ರೀತಿ ಮಾಡಕ್ ನಿಂಗೆ ಆಕೆ ಸಿಕ್ಕಳ ಏನ?
ಯಾಕೋ ದೋಸ್ತ, ಏನಿದೆ ನಿನ್ನ ಮಾತಿನ ಅರ್ಥ?
ಹಂಗಲ್ಲ ದೋಸ್ತ, ನಾ ತಿಳಿಸ್ತೀನಿ ಬಲ್ ಕುಂದ್ರ ಬಾ. ಇನ್ನೇನು ದೋಸ್ತ, ನಾಯೇ ತಿಂದ್ಬಿಟ್ಟ ನೀ ತಿನ್ನಾಕತ್ತಿಯಲ್ಲ.
ಏನ್ ಮಾತಾಡಕತ್ತೀನಿ?
ನಂಗೂ ಗೊತ್ತ ದೋಸ್ತ, ನೀ ನಂಬಲಂತ ಪ್ರೂಫ್ ಸಮೇತ ಹೇಳಕ್ ಬಂದಿನಿ. ನೋಡು ದೋಸ್ತ, ಅವ್ರಿಬ್ರು ಚೆಕ್ಕೊಂಡ್ ವಿಡಿಯೋ ಫೋಟೋಸ್ ನೋಡು ದೋಸ್ತ, ನೀ ನನ್ನ ದೋಸ್ತ ಅಂತ ಹೇಳದ್ ಅಷ್ಟ್ರ ಮ್ಯಾಗ ನಂಬ್ತಿ ಬಿಡ್ತೀವಿ ಗೊತ್ತಿಲ್ಲ ನನಗೆ. ಸ್ವಲ್ಪ ನನ್ ಕೆಲ್ಸ ಐತಿ, ಹೋಗ್ತೀನಿ.
ಗಂಗಾ ನನ್ನ ಪ್ರೀತಿ ಹೆಸರಿನಾಗ ಮೋಸ ಮಾಡ್ತಾಳ ಅಂತ ಅನ್ಕೊಂಡಿರ್ಲಿಲ್ಲ. ಆಕಿ ತಕ್ಕ ಪಾಠ ಕಳಿಸ್ತೀನಿ.
ಏನಾತ ದೋಸ್ತ ನಾ ಹೇಳಿದ್ ಮ್ಯಾಟರ್?
ಮಾಡಿದ ಪ್ಲಾನ್ ಸಕ್ಸಸ್ ಆತಾವ ದೋಸ್ತ.
ಹೌದಾ ದೋಸ್ತ? ಅಂದ್ರೆ ನಿನ್ನಂತವ್ ಇರ್ಬೇಕು ನೋಡ್ ದೋಸ್ತ. ನಾ ಹೇಳಿದ ಮಾತಿಗೆ ಒಂದು ಯಾವ್ದು ಮಿರಂಗಿ ಇಲ್ಲ ನೀನು.
ದೋಸ್ತ ಬೆಂಕಿ ಮಾತ್ರ ಹಚ್ಚಿನಿ, ಬಣ್ಣಿಮ್ ಸುಡ್ತಾ ಇಲ್ಲ ಇಡೀ ಊರ್ ಸುತ್ತ ಗೊತ್ತಿಲ್ಲ.
Thanks ದೋಸ್ತ, ನಿನ್ನಂತ ದೋಸ್ತ ನನ್ಗೆ ಎಲ್ಲಿ ಸಿಗಲ್ಲ. ಹಂಗಾದ್ರ ಅವ್ರಿಬ್ರು ಪ್ರೀತಿ ಡಮಾ.
ಡಮಾರ್.
ನಾನು ನಿನ್ನ ಹುಡ್ಕಾಡ್ಕೊಂಡ್ ಬರತ್ತಿದ್ನಿ ವಿನಯ್.
ಅದು ಇಲ್ಲಿ ಅಲ್ಲಿ ಕುಂತ್ಕೊಂಡ್ ಮಾತಾಡೋಣ ಬಾ.
ಸೈಡ್ ಗಾಡಿ.
ನನ್ನ ಪ್ರೀತಿ ಮೋಸ ಮಾಡಕ್ ಎಷ್ಟು ದಿನ ಕಾಯ್ಕೋತ ಕುಂತಿದ್ನಿ?
ಏನ್ ಹೇಳತ್ತಿ ವಿನಯ್?
ಇದ್ದಿದ್ದಂಗ ಹೇಳಾತನೆ.
ಏನ ತಿಳಿಯಂಗ್ರೆ ಹೇಳ.
ಇನ್ನು ನಾನಾ ಬಾಯ್ ಬಿಟ್ಟು ಹೇಳ್ಬೇಕ ನಿನಗ?
ಏನ್ ಹೇಳತ್ತಿ ಅದ್ ನಂಗೆ ತಿಳಿಯವಲ್ತ.
ನಿನಗ ಆ ನಾಗುಗ ಮೊದ್ಲ ಸಂಬಂಧ ಇಲ್ಲ. ನನಗ್ ಮೋಸ ಮಾಡ್ಬೇಕತ್ತ ಎಷ್ಟು ದಿನ ಕಾಯ್ಕೋತ ಕುಂತಿದ್ನಿ?
ವಿನಯ್, ಈ ತರ ಮಾತಾಡತಿ ನನ್ನ ಅರ್ಥ ಮಾಡ್ಕೊಂಡಿದ್ ಇಟ್ಟೆ ಎಣ್ಣಿ.
ಯಾರೋ ಏನ ಅಂತಾರಂತ ನಾ ನಿನ್ ಕೇಳಾಕ್ ಬರ್ತಿರ್ಲಿಲ್ಲ. ನಾ ಕಣ್ಣಾರೆ ನೋಡಿನಿ. ನೀನು ಆ ನಾಗು ಚಕ್ಕಂದ ಹಿಡಿರೋ ಫೋಟೋ.
ವಿನಯ್, ಇದನ್ನೆಲ್ಲ ನಂಬಕ್ ಹೋಗ್ಬೇಡ, ಇದ್ರೋಗ ಏನೋ ಮೋಸ ಆಗೈತಿ, ಅರ್ಥ ಮಾಡ್ಕೋ. ನಿನ್ನೆ ನಾನು ನಿನ್ನ ಪ್ರೀತಿ ವಿಷಯ ಅವ್ನ್ ಗೊತ್ತಾಗಿ ನಮ್ಮ ಮನ್ಯಾಗ ನಮ್ಮ ಅಪ್ಪನ ಮುಂದೆ ಹೇಳ್ತಂತ ಬಾಳ ಭಯ ಹುಡ್ಸಿದ್ ನನಗ್, ಅರ್ಥ ಮಾಡ್ಕೋ. ಅದು ಹೋಗ್ಲಿ ಬಿಡು, ನನ್ಗ ಒಂದ್ ಮಾತಂತ ಗೊತ್ತನು, ಇವತ್ತೊಂದ್ ರಾತ್ರಿ ಬರ್ತೀಯನ್ ಕೇಳ್ತಾನ. ಈ ತರ ಮಾತಾಡತಿ, ನಾ ಏನ್ ಬದುಕ್ಬೇಕು ಸಾಯ್ಬೇಕು ಅಂತ ಒಂದು ಗೊತ್ತಾಗ್ವಲ್ತ.
ಗಂಗಾ,
ಇದಂತ್ರು ನಿಜ, ನನ್ ಬಗ್ಗೆ ಕೆಟ್ಟದಾಗಂತ್ರು ಮಾತಾಡೋದು ಕರೆ. ಊರ್ ಮಂದಿ ಮುಂದೆ ಎಲ್ಲಾ ಹೇಳ್ಕೊತ ತಿರ್ಗಾಡತಾನ. ವಿಷಯ ಏನಾರ ನಮ್ಮ ಅಪ್ಪನ ಕಿವಿಗ್ ಬಿತ್ತಂತ ತಿಳ್ಕೊ, ಅವ್ನ ಜೀವ ಸಹಿತ ಉಳಂಗಿಲ್ಲ. ನಮ್ಮ ಅಪ್ಪನ ಸಾವಂತೂ ನಂಗ್ ನೋಡಕ್ ಆಗಂಗಿಲ್ಲ, ಅದ್ರ ಬದ್ಲಿ ನಾನೇ ಸಾಯುದ ಮೇಲ.
ಗಂಗಾ, ಏ ಗಂಗಾ, ಗಂಗಾ, ಏ ಗಂಗಾ ನಿಂತ್ಕೋ, ಏ ಗಂಗಾ.
ಏ ತಮ್ಮ ನಿಂದ್ರಿಲೆ, ಯಾಕೋ ತಮ್ಮ ಯಾಕೆ ಹಂಗ ಅಳ್ಕೋತ ಹೋದ್ಲ? ಏನ ಸಾಯ್ತೀನಿ ಹಂಗ ಹಿಂಗ ಅನ್ನಕತ್ತಾಳಲ್ಲ, ಏನ್ ಮಾಡಿ ಅಂತದಕ್ಕಿಗೆ? ಈ ನಮ್ಮ ಪಕ್ಕೀರಪ್ಪನ ಮಗಳು ಗಂಗಾ ಹೋದಲಕ್ಕಿ.
ಹೌದ್ರಿ, ಆಕಿ ಫಕೀರಪ್ಪನ ಮಗಳ. ಆಕಿ ನಾನು ಬಾಳ ಇಷ್ಟಪಟ್ಟ ಪ್ರೀತಿ ಮಾಡಾತ್ತೀವ್ರಿ. ನಾ ನಾಗ್ಯಾನ್ ಮಾತ್ ಕೇಳಿ ನಾ ಇಷ್ಟಪಟ್ಟು ಹುಡುಗಿನ ಕಳ್ಕೊನಿ.
ಅವ ನಾಗ ತನ್ನ ಕಾಮ ಚಟಕ್ಕ ಎಂತ ನೀಚ ಕೆಲಸ ಮಾಡಕ್ಕೂ ಹೇಸಂಗಿಲ್ಲ ಅವ. ಅಲ್ಲೋ ಆಕಿನ ಅಷ್ಟ್ ಪ್ರೀತಿ ಮಾಡ್ದಂತ ಹೇಳ್ತಿ, ಇನ್ನೊಬ್ಬರ ಮಾತು ಕೇಳಿ ಆಕಿ ಮ್ಯಾಗ ಅನುಮಾನ ಪಡಾಕ ನಾಚಿಕೆ ಬರಲ್ಲ ನಿನಗ? ನಿಮ್ಮಂತಾರೆಲ್ಲ ಪ್ರೀತಿ ಮಾಡ್ತೀರ? ಛೇ, ಹಾತಳ ಎಲ್ಲಾರು ಕೂಡಿ ಒಂದ್ ಎಣ್ಣಿನ ಬಳೆ ಅಳಗಲ್ಲ ಹಚ್ಚಿದ್ರಲ್ಲ. ನೋಡ್ತಮ್ಮ, ಹಿರಿಯರ ಒಂದ್ ಮಾತು ಹೇಳ್ಯಾರ, ಪ್ರತ್ಯಕ್ಷವಾಗಿ ಕಂಡ್ರ ಪ್ರಮಾಯಿಸಿ ನೋಡ್ಬೇಕಂತ. ಹೋಗ, ಆಕಿ ಏನಾರ ಮಾಡ್ಕೋകൂಡ್ದ ತಡಿ, ಹೋಗ ಶಾನ್ಯಾದಿ ತಡಿ. ಓ ಅಂದಂಗ ಈ ವಿಷಯ ನಾನು ಪಕ್ಕೀರಪ್ಪ ಹೇಳಬೇಕ, ಇಲ್ಲಂದ್ರ ಏನೇನ್ ಅನಾಹುತ ಆಕತಿ ಆ ದೇವ್ರಿಗೆ ಗೊತ್ತ.
ತಮ್ಮಣ್ಣಪ್ಪ, ನನ್ನ ಮಗಳಿಗೆ ಒಂದ ವರ ನೋಡಪ್ಪ,
ನೋಡುನಳಪ್ಪ, ನಮ್ಮ ಎಲೆ ಬೀಗಪಾಗ್ರ ಇದ್ದಲ್ಲಿ ನೋಡುನಳ ನೋಡುನಳ ಕಾರ್ ಗಾಡಿ
ನೋಡಪ್ಪ, ಎಲ್ಲಾರ ಪಂಚಾಯತ್.
ಪಕ್ಕೀರಪ್ಪ, ಅಲ್ಲೋ ಪಕ್ಕೀರಪ್ಪ, ನೀ ಇಲ್ಲಿ ಗಿಡದ ನೆಳಗೆ ಎಷ್ಟ್ ಚಂದ ಕುಂತಿ, ಅಲ್ಲಿ ನಿನ್ನ ಮಗಳ ಜೀವನಾನ ಹಾಳಾಗತ್ತತಿ.
ಇದ್ದಿದ್ದ ನೋಡು.
ಏನಾತಪ್ಪ ನನ್ನ ಮಗಳಿಗೆ ಅಂತದ? ಏ ಕೇಳು ತಮ್ಮ.
ಅಂತದೇನಾಗೈತಪ್ಪ?
ಅಂತದಿನ್ನೂ ಏನೂ ಆಗಿಲ್ಲ, ಆಗೋಕ್ಕಿಂತ ಮುಂಚೆಕ ನೀ ತಡಿಬೇಕಾಗೈತಿ. ಆಕಿ ಪ್ರೀತಿ ಪ್ರೇಮ ಅಂತೇಳಿ ಇಂಥವೆಲ್ಲ ಮಾಡ್ಕೊಂಡ ಮೋಸ ಹೋಗಿ ಸಾಯ್ತೀನಿ ಅಂತೇಳಿ ಹೊಂಟಿದ್ಲ.
ಹಾ
ಹೌದಾ?
ನೋಡು ನೋಡಿ ಓ ತಮ್ಮ.
ಅಪ್ಪ, ನಾ ಬಾಳ ದೊಡ್ಡ ತಪ್ಪು ಮಾಡೀನಿ. ವಿನಯನ ಪ್ರೀತಿ ಮಾಡಿ. ಜೀವನದೊಳಗ ಪ್ರೀತಿ ಮತ್ತು ನಂಬಿಕೆ ಯಾವತ್ತೂ ಕಳ್ಕೊಬಾರ್ದು. ಪ್ರೀತಿ ಎಲ್ಲಾರ ಮೇಲೂ ಹುಟ್ಟಂಗಿಲ್ಲ, ನಂಬಿಕೆ ಎಲ್ಲಾರ ಮೇಲೂ ಬರಂಗಿಲ್ಲ. ಅಪ್ಪ, ನಮ್ ಪ್ರೀತಿ ಒಳಗ ನಂಬಿಕೆನೇ ಇಲ್ದಂಗಾತಪ್ಪ. ಅಪ್ಪ, ನಾ ಇನ್ ಮೇಲಿಂದ ಬದುಕಂಗಿಲ್ಲ, ಕ್ಷಮಿಸ್ಬಿಡಪ್ಪ.
ಗಂಗವ್ವ, ಏನ್ ಮಾಡಕತ್ತಿ ಅವ್ವ ಇದನ್ನ? ವಿಷ ತಗೊಳಕತ್ತಿ ಅಲ್ಲ ಯವ್ವ. ನನಗೊಂದು ಮಾತು ಐತಂದ್ರ ನಾವು ಬಗೆಹರ್ತಿದ್ನಲ್ಲ ಯವ್ವ. ನಿನಗೇನಾಗಿತ್ತಂದ್ರ ಈ ತಂದೆ ಜೀವ ಬದುಕ್ತಿದ್ದಿಲ್ಲ ಬೇ.
ಗಂಗಾ.
ಬಂದಳಪ್ಪ ನನ್ನ ಮಗಳು ಬಾಳೆ ಹಾಳು ಮಾಡಾಕ. ನಿಮ್ಮಂತ ಶ್ರೀಮಂತರಿಗೆ ನಮ್ಮಂತ ಬಡ್ರ ಮಕ್ಕಳನ್ನು ಬೇಕಣಪ್ಪ. ಪ್ರೀತಿ ಪ್ರೇಮ ಅಂತೇಳಿ ನನ್ನ ಮಗಳ ಜೀವನ ಹಾಳು ಮಾಡಕ್ ಎಷ್ಟ್ ದಿನ ಕಾಯ್ತಿದ್ದಪ್ಪ. ನಮಗ್ ಯಾಕೆ ಬೇಕು ಆ ದುಷ್ಟರ ಸಹವಾಸ? ಗವ್ವ, ನಂಬಿಕೆ ಇಲ್ಲದ ಕಡೆ ವಾದ ಮಾಡಬಾರ್ದವ, ನಂಬಿಕೆ ಇಲ್ಲದ ಕಡೆ ಪ್ರೀತಿ ಬಯಸಬಾರ್ದವ, ಪ್ರೀತಿ ಬಯಸಬಾರ್ದ.
ಅಪ್ಪ.
ನಡಿಬೆ, ಈ ಊರ್ ಸವಾಸ ಬೇಡ ನಮಗ, ಈ ಊರ್ ಬಿಟ್ಟು ಹೋಗು ನಡಿಯವ.
ಕ್ಷಮಿಸಿ ಬಿಡ್ರಿ ನನ್ನನ್ನ. ಗಂಗಾ, ನೀನು ನನ್ನ ಕ್ಷಮಿಸಿ ಬಿಡು ಗಂಗಾ. ಅರ್ಧ ಮೂರನೇದವನ್ ಮಾತ್ ಕೇಳಿ ಅನುಮಾನ ಪಟ್ಟೆ. ಅಂಕಲ್, ನನ್ನಿಂದ ದೊಡ್ಡ ತಪ್ಪಾಗೈತಿ, ಕ್ಷಮಿಸಿ ಬಿಡಿ. ನಮ್ ಪ್ರೀತಿ ದೂರ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಕೈ ಮುಗಿತೀನಿ, ಕಾಲ್ ಮುಗಿತೀನಿ. ಗಂಗಾ, ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ ಗಂಗಾ. ಗಂಗಾ, ನೀ ಏನ್ರ ನನ್ನ ಪ್ರೀತಿ ಒಪ್ಕೊಲಿಕ್ಕಂದ್ರ ನಾನು ಈ ಭೂಮಿ ಮೇಲೆ ಬದುಕಂಗಿಲ್ಲ.
ವಿನಯ್, ಏನ್ ಮಾಡತ್ತೀರ? ನನಗ ಒಂದ್ ಬಿಟ್ಟಿರೋ ಶಕ್ತಿ ಇಲ್ಲಪ್ಪ.
ನೋಡವ್ವ, ನಿನ್ನ ಪ್ರೀತಿ ದೂರ ಮಾಡಕ್ ನಾನೇನಷ್ಟು ಕ್ರೂರ ಅಲ್ವಾ? ನೀ ಚಂದ ಇರ್ಬೇಕವ. ಹಗಲಿ ರಾತ್ರಿ ದುಡಿದು ಕಷ್ಟಪಟ್ಟು ನಿನಗಾಗ್ಯವ, ನಿನ್ನ ಇಚ್ಛೆ ಅಂತ ಆಗ್ಲಿವ. ನೋಡಪ್ಪ ತಮ್ಮ, ಚಂದಂಗ ನನ್ನ ಮಗಳನ್ನ ನೋಡ್ಕೋ ಜವಾಬ್ದಾರಿ ನಿನ್ನ ಕುಡಿಯತ್ ನೋಡಪ್ಪ ತಮ್ಮ, ನಿನ್ನ ಕುಡಿಯತ್.
ಆತಾಡ್ರಿ, ಆಕಿನ್ ನಾ ಚೆನ್ನಾಗಿ ನೋಡ್ಕೋತೀನಿ. I love you Ganga.
Love you too.